ಸಾಮಾನ್ಯ ಅರಮನೆ ಅಲ್ಲ, ಬಂಗಾರದ ಅರಮನೆ ಕಟ್ಟಿಸಿದ್ದ. ಅವನಿಗೆ ಎದ್ದು ಏಳಾಕ ಒಬ್ಬ ಸೇವಕ, ಅವನಿಗೆ ಮಲಗ್ಸಾಕ ಒಬ್ಬ ಸೇವಕ, ಅವ ಹೊರಗೆ ಬಂದ್ರೆ ಚಪ್ಪಲಿ ಹಾಕೊಳ್ರಿ ರಾಜರೇ ಅಂತ ಹೇಳಾಕ ಒಬ್ಬ ಸೇವಕ, ಕೈಗೊಬ್ಬರ ಆಳು ಕಾಲ್ಗೊಬ್ಬರ ಆಳು. ರಾಜರ ವೈಭವ ನಿಮಗೆಲ್ಲ ಗೊತ್ತೈತೆ. ರಾಜ ವೆರೈಟಿ ವೆರೈಟಿ ಊಟ ಮಾಡ್ತಿದ್ದ. ಅವನಿಗೆ ಮನಸ್ಸಿಗೆ ಹೆಂಗೆ ಬರ್ತೈತಲ್ಲ ಹಂಗೆ ರಾಣಿಯರನ್ನು ಬದಲು ಮಾಡ್ತಿದ್ದ. ಆದ್ರೆ ರಾಜಗೆ ಒಂದು ಕೊರತೆ ಏನಿತ್ತು ಅಂದ್ರೆ ನಿದ್ದೆನೇ ಮಾಡ್ತಿದ್ದಿಲ್ಲ ಅವ. ಏನು ಮಾಡಿದ್ರೂ ನಿದ್ದೆ ಬರ್ತಿದ್ದಿಲ್ಲ ರಾಜಗೆ. ಆ ರಾಜ ಆಸ್ಥಾನದೊಳಗೆ ಒಬ್ಬವ ಟೈಲ್ಸ್ ಒರೆಸ್ತಿದ್ದ ಸೇವಕ. ಅವಂದು ಗುಡಿಸಲು ಮನೆ, ಏನು ಕಟ್ಕೊಂಡಿದ್ನಲ್ಲ ಒಂದ ಹೆಂಡತಿ ಸಾಯುತಕ. ರಾಜ ಬಂಗಾರದ ಅರಮನೆ, ಬಂಗಾರದ ಪ್ಲೇಟ, ಊಟ ಮಾಡೋದು ಎಲ್ಲ ಅದ್ಭುತ. ಸೈನಿಕ ಏನು ಟೈಲ್ಸ್ ಒರೆಸಿದ್ನಲ್ಲ ಮನಿದು, ಅವ ಗುಡಿಸಲು ಮನಿ, ಒಂದ ಹೆಂಡತಿ, ತಿಂತಿದ್ದಿದ್ದು ಬಾಳಿ ಎಲ್ಯಾಗ. ರಾಜರು ಕೇಳಿದ್ರು ಅವನಿಗೆ, ಸೈನಿಕನಿಗೆ, ನಿನಗೆ ನಿದ್ದೆ ಬರ್ತೈತನು ಅಂತ ಕೇಳಿದರು. ಕಣ್ತುಂಬ 12 ತಾಸು ಮಕ್ಕೊಂತೀನ್ರಿ ಮಹಾರಾಜರೇ ಅಂದವ. ರಾಜರಂದ್ರು, ಹಂಗಿದ್ರೆ ನೀನು ನನ್ನ ಹಂಗೆ ದಿವಸ ರಾಣಿಯರ ಬದಲು ಮಾಡ್ತಿ ಕಾಣಿಸ್ತದ. ಅವಾಗ ಸೈನಿಕ ಅಂತಾನ, ಎದಿ ಮುಟ್ಕೊಂಡು ಹೇಳ್ತೀನ್ರಿ, ನನ್ನ ನಂಬಿ ಏನು ತಾಳಿ ಕಟ್ಟಿನಲ್ಲ ಅಕ್ಕಿನ ನನಗೆ ಸಾಯುತಕ ಅಂದವ. ಇಷ್ಟೇ ಅನ್ನೋದಕ್ಕೆ ರಾಜರು ಹೇಳಿದ್ರು, ನಿಂದೇನು ಬಂಗಾರದ ಅರಮನೆ ಅಲ್ಲ, ಬಂಗಾರದ ಪ್ಲೇಟ್ ಅಲ್ಲ, ನನ್ನ ಹಂಗೆ ನೀ ದಿವಸ ಬದಲು ಮಾಡೋದಿಲ್ಲ, ಕೈಗೊಬ್ರು ಕಾಲ್ಗೊಬ್ರು ಸೇವಕರಿಲ್ಲ, ಮತ್ತು ನಿದ್ದೆ ಹೆಂಗೆ ಮಾಡ್ತೀನಿ ಅಂತ ಕೇಳಿದಾಗ ಒಬ್ಬ ಸೇವಕ ಕಿಮ್ಮತ್ತಿನ ಮಾತು ಹೇಳ್ತಾನ, ರಾಜರ ನಿಮ್ಮ ಅರಮನೆ ಕಟ್ಟಿದ್ದು ಅಹಂಕಾರದಿಂದ, ನನ್ನ ಗುಡಿಸಲು ಕಟ್ಟಿದ್ದು ಪ್ರೀತಿಯಿಂದ, ಪ್ರೀತಿ ಅರಮನೆ ನಂದು ಅಂದವ. ಎಷ್ಟು ಅದ್ಭುತ, ಎಷ್ಟು ಅದ್ಭುತವಾಗಿ ಮಾತನ್ನು ಹೇಳ್ತಾರೆ. If you want to be alive forever in this world, just love. If you want to be forever in this world, don't construct architecture. Don't be a great poetry. Don't be a great richest man. To be the richest man in this world, just love by 3 to 4 inch heart ಅಂತ ವಿಲಿಯಂ ಶೇಕ್ಸ್ಪಿಯರ್ ಒಂದು ಮಾತನ್ನು ಹೇಳ್ತಾರೆ. ಈ ಜಗತ್ತನ್ನು ಗೆಲ್ಲಬೇಕಾಗಿತ್ತು, ಈ ಜಗತ್ತೊಳಗೆ ನೀನು ಬಹು ದಿನಗಳ ಒಳಗೆ ಉಳಿಬೇಕಾಗಿತ್ತು ಅಂದರೆ ಏನೂ ಮಾಡಬೇಕಾಗಿಲ್ಲ, ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಪ್ರೀತಿಸ್. ಏನು ತಗೊಂಡು ಹೋತೀರಿ ಅವ್ವ? ತಾಲೂಕು, ಜಿಲ್ಲಾ, ರಾಜ್ಯ ಏನು ಕಿವ್ಯಾಗ ಹಾಕ್ಕೊಂಡಿವಲ್ಲ, ಏನಾರ ತಗೊಂಡು ಹೋಗಿವೇನು? ಮತ್ತು ನಮ್ಮ ಬಳಗ ಏನೈತಲ್ಲ, ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಬೆಳಗ್ಗೆ ಪಾದಯಾತ್ರೆ ಮಾಡ್ಬೇಕಾದ್ರೆ ಅರಮನೆ ಕಟ್ಟಂಗೆ ಮನೆ ಕಟ್ಟಿದ್ದವ ಭೂಪ. ಹೊರಗೆ 20 ತೂತು ಬಿದ್ದಿದ್ದ ಬನಿಯನ್ ಹಾಕ್ಕೊಂಡು ಕಟ್ಟಿ ಮ್ಯಾಗ ಕುಂತಿದ್ದವ.
ಮನಿ ನೋಡ್ತಿ ಮಸ್ತ್ ಅದ, ಬನೇನು ತೂತು ಬಿದ್ದಿದ್ದು ಹಾಕೊಂಡು ಕಟ್ಟಿ ಮ್ಯಾಗ ಕುಂತಾನ. ಸುಮ್ಮ ಕೇಳ್ದೆ ನಾನು, ಅಷ್ಟು ಮಸ್ತ್ ಮನಿ ಕಟ್ಟಿಯಲ್ಲ, ಹೊರಗೆ ಯಾಕೆ ಕುಂತಿ, ಬಿಸಿಲು ರಣ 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 ಐತಿ, ಎದಕ್ಕೆ ಬೇಕು ನಿನಗಂತ ಕೇಳಿದೆ. ಅವ ಅಂದ, ಸ್ವಾಮಿಗಳ ಬರ್ರಿ ಅಂತ ನನ್ನ ಕೈ ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೋದ. ಒಳಗೆ ಕರ್ಕೊಂಡು ಹೋಗಿ ಲಾಕರ್ ತೋರಿಸಿದನ್ರಿ ಅವ. ಲಾಕರ್ ಒಳಗೆ ಮತ್ತೊಂದು ಲಾಕರ್, ಅದ್ರ ಲಾಕರ್ ಒಳಗೆ ಮತ್ತೊಂದು ಲಾಕರ್, ಏನು ಇಟ್ಟಾನಂತ ನಾ ಹೇಳಿ ನೋಡ್ತೀನಿ, 10 ಎಕರೆ ಬಾಂಡ್ ಪೇಪರ್ ಇಟ್ಟಿದ್ದವ ಒಳಗೆ. 10 ಎಕರೆ ಬಾಂಡ್ ಪೇಪರ್ ಒಳಗಿಟ್ಟಿದ್ದ, ಇವ ಹೊರಗೆ ಕಟ್ಟಿ ಮ್ಯಾಗ ಕುಂತಿದ್ದ. ನಾನು ಆಯ್ತಪ್ಪ ಇದನ್ಯಾಕೆ ಇಲ್ಲಿ ಇಟ್ಟಿ ಕೇಳಿದಾಗ, ನಿಮ್ಗೆ ಗೊತ್ತಿಲ್ಲರಿ ಸ್ವಾಮಿಗಳ, 10 ಎಕರೆ ಕಿಮ್ಮತ್ತು ನಿಮಗೇನು ಗೊತ್ತೈತಿ, ಸಿಟಿಯಾಗಿರೋ 10 ಎಕರೆ ಇವತ್ತ ಮಾರಿದ್ನಿ ಅಂದ್ರೆ ನಾಳೆ ನಾ ಕರೋಡಪತಿ, ಅದಕ್ಕೆ ಅದನ್ನು ಲಾಕರ್ದಾಗ ಇಟ್ಟೀನಿ, ನಾ ಹೊರಗೆ ಕುಂತೀನಿ ಅಂದ. ಸ್ವಲ್ಪ ಬಾಂಡ್ ಪೇಪರ್ ಒಂದು ಮಾತು ಹೇಳಕತ್ತೈತಿ, ಕಿವಿ ಕೊಡು ಅಂದ ನಾನು. ಬಾಂಡ್ ಪೇಪರ್ ಏನೋ ಅನ್ನಕತ್ತದ, ನಿಮ್ಗೆ ಕರ್ಯಾಕತ್ತದ, ಕಿವಿ ಕೊಡು ಅಂತ ನಾನು ಹೇಳಿದಾಗ ಸಣ್ಣಗೆ ಬಾಂಡ್ ಪೇಪರ್ ಕಿವಿ ಕೊಟ್ಟು ಕೇಳ್ತಾನ. ಬಾಂಡ್ ಪೇಪರ್ ಅನ್ನಕೊತ್ತಿತ್ತು, ಎಷ್ಟು ಹುಚ್ಚದಿಲೆ ಮಂಗ್ಯ ಅಂತದು ಮೊದಲ, ಎಷ್ಟು ಹುಚ್ಚದಿಲೆ ಮಂಗ್ಯ, 20 ವರ್ಷದಿಂದ ಇದ ಬಾಂಡ್ ಪೇಪರ್ದಾಗ ನಿಮ್ಮ ಅಪ್ಪನ ಹೆಸರಿತ್ತು, ಈಗ ನಿಮ್ಮ ಅಪ್ಪ ಎಲ್ಲದಾನ? ಮಣ್ಣಾಗ. ಇವತ್ತು ನನ್ನ ಹೆಸರು ಮ್ಯಾಗ ನಿಂದೈತಿ, ನೀ ಎಲ್ಲಿ ಹೋಗಾವ? ನೀನು ಮಣ್ಣಾಗೆ. ಇನ್ನು 20 ವರ್ಷ ಬಿಟ್ರೆ ಇದೇ ಬಾಂಡ್ ಪೇಪರ್ ಹೆಸರು ಮ್ಯಾಗ ನಿಮ್ಮ ಮಕ್ಕಳ ಹೆಸರು ಬರ್ತದ, ಅವು ಇರ್ತಾವನು, ಅವು ಹೋಗುವೆ, ನೀವೆಲ್ಲರೂ ಮಣ್ಣಾಗ ಹೋಗಿರಿ, ನಾ ಮಾತ್ರ ಎಸಿದಾಗ ಆರಾಮ್ ಕುಂತೀನಂತದು ಬಾಂಡ್ ಪೇಪರ್. ಸುಮ್ಮನೆ ಅಸೆಟ್ಸ್ಗಳಿಗಾಗಿ ಬದುಕೋದಲ್ಲ, ಅಸ್ಪೈರ್ ಆಗಿ ಬದುಕೋದು, ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗಿ ಬದುಕೋದು, ಇನ್ನೊಬ್ಬರಿಗೆ ಪ್ರೀತಿಯಿಂದ ಬದುಕಿದರೆ ಮಾತ್ರ ನಮ್ಮ ಬದುಕು ಬಂಗಾರ ಆಗಲಿಕ್ಕೆ ಸಾಧ್ಯ ಇದೆ. ನಾವೆಲ್ಲ ಬಡದಾಡಿ ಎಷ್ಟು ಅದ್ಭುತವಾಗಿ ಅಲ್ಲಮ ಪ್ರಭುಗಳೊಂದು ಮಾತನ್ನು ಹೇಳ್ತಾರೆ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರನ್ನೂ ಕಂಡೆ, ಕ್ರೋಧ ಲೋಭ ಮದ ಮತ್ಸರ ಗುರಿಯಾಗಿ ಲಯವಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಲಯವಾಗಿ ಹೋದವರನೊಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಎಷ್ಟು ಅದ್ಭುತ ಹೇಳಿಲ್ಲೇನಲ್ಲ ಮರ್. ಮುಂದುವರೆದವ್ರು ಹೇಳಿಲ್ಲೇನು, ಹೆಣ್ಣಿಗಾಗಿ ಮಣ್ಣಿಗಾಗಿ ಹೊನ್ನಿಗಾಗಿ ಸತ್ತವರು ಕ್ರೋರ್ ಕ್ರೋರ್, ನಿನಗಾಗಿ ಸತ್ತವರನೊಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಹೇಳಿಲ್ಲೇನು. ನಮ್ಮ ಬದುಕು ಬರೀ ಹೆಣ್ಣಿಗೆ ಹೊಣ್ಣಿಗೆ ಮಣ್ಣಿಗೆ ಸೀಮಿತ ಆಯಿತು ಬಿಟ್ಟರೆ ನಮ್ಮ ಬದುಕು ಹೆಣ್ಣು ಹೊಣ್ಣು ಮಣ್ಣಿಗೆ ಸೀಮಿತ ಆಗಬಾರದು. ಅಪ್ಪ ಮುರುಗೇಂದ್ರ ಶಿವಯೋಗಿಗಳ ಪಾದಕ್ಕಿದು ಮುಟ್ಟಿದ ಮಾತ್ರಕ್ಕೆ ನಮ್ಮ ಬದುಕು ಬಂಗಾರ ಆಗ್ತದೆ. ಇದು ಸತ್ಯ. ಕಿವಿ ಚಂದ ಕಾಣೋದು ಸುಮ್ಮನೆ ಬಂಗಾರದಿಂದ ಕಿವಿ ಚಂದ ಕಾಣೋದಿಲ್ರವ್ವ, ನಮಗೆಲ್ಲ ಸತ್ಯ ಗೊತ್ತೈತಿ, ನೀವು ನಂಬುದಿಲ್ಲ. ಮೊನ್ನೆ ನಮ್ಮ ಮಠಕ್ಕೆ ಇದ್ದಿದ್ದ ಹೇಳಕತ್ತೀನಿ ನಾನು, ಇದ್ದಿದ್ದ ಹೇಳಕತ್ತೀನಿ. ಮೊನ್ನೆ ಖಾಸ್ಕತ್ ಮುತ್ಯಾನ ಮಠಕ್ಕೆ ಒಂದು ಮುದುಕಿ ಬಂದಿತ್ತೇವ, ವಯಸ್ಸಾದ 80 ವಯಸ್ಸು ಮುದುಕಿ ಮೈ ತುಂಬ ಬಂಗಾರ ಹಾಕೊಂಡ್ ಬಂದೈತ್ರಿ ಅವ್ವ.
ಮಸ್ತ್ ಬಂಗಾರ ಹಾಕೊಂಡು ಬಂದಿತ್ತು. ನಾನು ಅಂದೆ, ಬಂಗಾರ ಹಾಕೊಂಡು ಬಂದಿಯಲ್ಲ, ಯಾರ ಬಡದ ಕಸ್ಕೊಂಡ್ರೆ ಏನು ಮಾಡ್ತಿ ಅಂದೆ ನಾನು. ನನ್ನ ನೋಡಿದ್ರೆ ಹಿಂದೆ ಸರಿತಾರ ಅಂತದು ಮುದುಕಿ. ಆಯ್ತವ್ವ, ಎದಕ್ಕೆ ಬಂದು, ಭಾಳ ಕೋಪದಾಗ ಬಂದಿತ್ತು, ಎದಕ್ಕೆ ಬಂದಿ ಅಂತ ಕೇಳಿದ. ಅಲ್ಲಪ್ಪ, ಊರ ಹಳ್ಳ್ಯಾಗ ಜಾತ್ರೆ ಇತ್ತು, ಜಾತ್ರೆಯಾಗ ಬಂಗಾರ ಹಾಕ್ಕೊಂಡಿದ್ದೆ, ಮೈ ತುಂಬ ಬಂಗಾರ ಹಾಕೊಂಡು ಇಡೀ ಹಳ್ಳಿ ರೌಂಡ್ ಹೊಡೆದೀನಿ, ಯಾರೂ ಚಲೋ ಕಾಣಕತ್ತಿ ಅಂತ ಅನ್ಲೇ ಇಲ್ಲ, ಅದಕ್ಕೆ ನಿನ್ನ ಕಡೆ ಬಂದೀನಿ ಅಂತದು. ನಾ ಸನ್ಯಾಸಿ ಯವ್ವ, ನಾ ಅಂದ್ ನಿನಗೇನು ಮಾಡಲಿ ಅಂದೆ ನಾನು. ನಾನಾ ಸನ್ಯಾಸಿ ಇದ್ದೀನಿ, ನೀ ಹೆಂಗೆ ಕಾಣ್ತಿ ಅಂತ ತೊಗೊಂಡು ನಾನೇನು ಮಾಡಲಿ, ನನ್ನ ಕಡೆ ಯಾಕೆ ಬಂದು? ಇಲ್ಲ, ಒಂದು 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 ಕೆಲಸ ಮಾಡೀನಿ, ಅದಕ್ಕೆ ನಿನಗೆ ಹೇಳಕ್ಕೆ ಬಂದೀನಿ. ಚಲೋ ಕಾಣಕತ್ತಿ ಅಂತ ಯಾರೂ ಅನ್ಲಿಲ್ಲ. ಊರು ಒಳಗೆ ಒಂದಿಷ್ಟು ಗುಡಿಸಲು ಇದ್ದು ಹೋಗಿ ಬೆಂಕಿ ಹಚ್ಚಿದೆ. ಬೆಂಕಿ ಮುಂದೆ ನಿಂತೆ ಯವ್ವ, ಬೆಂಕಿ ಮುಂದೆ ನಿಂತ್ರ ಹೊಳಿತದಿಲ್ಲ ನಿಮ್ದು ಪಳ ಪಳ ಪಳ? ಹ್ಞೂ ಅನ್ರಿ ಯವ್ವ, ಹೊಳಿತೈತಲ್ಲ ಪಳ ಪಳ? ಯಾಕಂದ್ರೆ ಬಂಗಾರ ಹಾಕೊಳ್ಳೋರು ನೀವ ಅಲ್ಲ, ಹೊಳಿತೈತಿಲ್ಲ ಪಳ ಪಳ ಪಳ? ಅದು ಹಾಗೆ ಬೆಂಕಿ ಮುಂದೆ ಪಳ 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 ಹೊಳ್ಯಾಕತ್ತು. ಅವಾಗ ಅಂದ್ರಂತ ಊರಾನವ್ರು, ಚಲೋ ಕಾಣಕತ್ತಿ ಮುದುಕಿ ಅಂತ. ಬೆಂಕಿ ಹಚ್ಚಿದ ಮ್ಯಾಗ ಊರಾನವ್ರೆಲ್ಲ ಚಂದ ಕಾಣಕತ್ತಿ ಅಂದ್ರು. ಮುದುಕಿ ನಕ್ಕೊಂತಂತು, ಈ ಮಾತು 30 ನಿಮಿಷ ಮುಂಚೆ ಹೇಳಿಬಿಟ್ಟಿದ್ರೆ ಬೆಂಕಿನೇ ಹಚ್ತಿದ್ದಿಲ್ಲ ಅಂತದು. ಬಂಗಾರ ಏನು ಮಾಡೈತವ್ವ? ಬಂಗಾರ ಮೋಹ ಕೊಟ್ಟದ, ಬಂಗಾರ ಕಾಮ ಕೊಟ್ಟದ, ಬಂಗಾರ ಇನ್ನೊಬ್ಬರ ಗುಡಿಸಲಿಗೆ ಬೆಂಕಿ ಹಚ್ಚುವಂಗೆ ಮಾಡ್ಯದಲ್ಲ. ಈ ಬಂಗಾರ ನಮಗೆ ಬೇಡ. ನಮಗೆ ದೇವರ ಕೈ ಕೊಟ್ಟಿದ್ದು ಗುಡಿಸಲು ಬೆಂಕಿ ಹಚ್ಚಾಕ ಕೈ ಕೊಟ್ಟಿಲ್ಲ, ಮುರುಗೇಂದ್ರ ಶಿವಯೋಗಿಗಳು ಮುಂದೆ ದೀಪ ಹಚ್ಚಾಕ ಕೈ ಕೊಟ್ಟಾನ. ಈ ಕೈ ನಮ್ಮದಾಗಬೇಕಷ್ಟೆ. ಈ ದೇವರು ನಮಗೆ ಕೈ ಕೊಟ್ಟಿದ್ದು ಯಾರೋ ಬೆಳ್ಯಾಕತ್ತಾರ, ಅವ್ರ ಕಾಲು ಎಳ್ಯಾಕ ಈ ಕೈ ಕೊಟ್ಟಿಲ್ಲ. ಇನ್ನೊಬ್ಬ ಯಾರೋ ಬೆಳ್ಯಾಕತ್ತಾರ, ಅವ್ರಿಗೆ ಚಪ್ಪಾಳೆ ಹೊಡ್ಯಾಕ ಈ ಕೈ ಕೊಟ್ಟಾರ. ಈ ಕೈ ಕೊಟ್ಟಿದ್ದು ಯಾರೋ ಒಬ್ಬ ಮನಿ ಚಲೋ ಕಟ್ಟ್ಯಾನ, ಅವ್ನ ಮನಿ ಮ್ಯಾಗ ಲಿಂಬೆಹಣ್ಣು ಒಗ್ಸಾಕ ಈ ಕೈ ಕೊಟ್ಟಿಲ್ಲ. ಈ ಕೈ ಕೊಟ್ಟಿದ್ದು ಇನ್ನೊಬ್ಬ ಮನಿ ಕಟ್ಟ್ಯಾನಲ್ಲ, ಅವನಿಗೆ ಚಲೋ ಹೋಗಿ ಒಂದು ಗಿಫ್ಟ್ ಕೊಟ್ಟು ಕಂಗ್ರ್ಯಾಚುಲೇಷನ್ಸ್, ಕೀಪ್ ಗೋಯಿಂಗ್ ಅಂತ ಅನ್ನೋ ಪ್ರೀತಿ ಮಾತುಗಳಾಡಿದಾಗ you will be the richest person in this world. ಹಿಂಗೆ ಶ್ರೀಮಂತರಾಗೋದು. ಈ ಮನಸ್ಸು ಎಷ್ಟು ದೊಡ್ಡದಾಗ್ತೈತಲ್ಲ, ಅಷ್ಟು ನೀವೆಲ್ಲ ಶ್ರೀಮಂತರಾಗ್ತಾ ಹೋಗೋದು ಅಷ್ಟೇ. ಏನು ತೊಗೊಂಡು ಹೋಗೋದಿಲ್ಲ. ಸತ್ಯವಂತರು ನಮಗೆಲ್ಲ ಗೊತ್ತದ, nothing we will take, ಏನೂ ತೊಗೊಂಡು ಹೋಗೋದಿಲ್ಲ. ಖಾಲಿ ಹಾತ್ ಮೇ ಹಿ ಆಯೆ ಥೇ, ಖಾಲಿ ಹಾತ್ ಮೇ ಹಿ ಜಾಯಂಗೆ, ಹಿ ಜಾಯಂಗೆ ಅಂದಾರ ಅವ್ರು. ಹೋಗಾಕ ಬೇಕು, ಮಸ್ಟ್ ಆ್ಯಂಡ್ should, ಅದು ಫಾಲೋ ಮಾಡಾಕ ಬೇಕು. ಇವ ನೀವು ಕಾರ್ದಾಗ ಟ್ರಾವೆಲ್ ಮಾಡ್ಬೇಕಾದ್ರೆ ನಿಮ್ಮ ಪರ್ಸ್ನಲ್ ಕಾರ್ ಇರುತ್ತೆ, 80 ಕೆಜಿ ಲಗೇಜ್ ತೊಗೊಂಡು ಹೋಗ್ತೀರಿ. ಟ್ರೈನ್ದಾಗ ಟ್ರಾವೆಲ್ ಮಾಡ್ಬೇಕಾದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲ, ಒಂದು 50 ಬೇಡ, 40 ಕೆಜಿ ತೊಗೊಂಡು ಹೋಗಿರ್ತೀರಿ ಲಗೇಜ್. ಮ್ಯಾಗ ಫ್ಲೈಟ್ ಟ್ರಾವೆಲ್ ಮಾಡ್ಬೇಕಾದ್ರೆ ರೂಲ್ಸ್ ಆ್ಯಂಡ್ ರಿಸ್ಟ್ರಿಕ್ಷನ್ಸ್ ಅಂತ ಇರುತ್ತೆ. 25 kg above luggages are not allowed ಅಂತ ರೂಲ್ಸ್ ಹಾಕಿರ್ತಾರೆ. 25 ಕೆಜಿ ಲಗೇಜನ್ನು ಏರೋಪ್ಲೇನ್ದಾಗ ತೊಗೊಂಡು ಹೋಗೋಂಗಿಲ್ಲ. 80 ಕೆಜಿ ಲಗೇಜ ಕಾರ್ದಾಗ ತೊಗೊಂಡು ಹೋಗಿರಿ, 50 ಕೆಜಿ ಲಗೇಜ ಟ್ರೈನ್ದಾಗ ತೊಗೊಂಡು ಹೋಗಿರಿ, 25 ಕೆಜಿ ಲಗೇಜ ಪ್ಲೇನ್ದಾಗ ತೊಗೊಂಡು ಹೋಗಿರಿ. ಇನ್ನು ಅದಕ್ಕಿಂತ ಮ್ಯಾಗ ಒಂದು ಐತಿ, ಅದಕ್ಕೆ ಹೋಗ್ಬೇಕಂದ್ರೆ ನೋ ಲಗೇಜಸ್, ಖಾಲಿ ಕೈಯಾಗ ಹೋಗಬೇಕಲ್ಲಿ, ಬೇರೆ ಲಗೇಜ್ ನಡೆಯೋದೇ ಇಲ್ಲ. ಗೊತ್ತಾಯ್ತಲ್ಲ ನಿಮಗೆ? ಯಾರಿಗೆ ಗೊತ್ತೈತೆ ಅವ್ರ ಅಟ್ಟ ಚಪ್ಪಾಳೆ ಹೊಡೆದಾರೆ ಅವ್ವ.
ಓಸರು ಹೊಡ್ಯಾಕತ್ತಾರಂದ್ರೆ ಓಸರಿಗೂ ಗೊತ್ತಾಗೈತೆ ಅಂತದು. ಪ್ಲೇನ್ಲೇ ಹೋಗ್ಬೇಕಾದ್ರೆ 25 kg ತೊಗೊಂಡು ಹೋಗಿದ್ದು ಎಷ್ಟು ಖರೇನೋ ಅದಕ್ಕಿಂತ ಮ್ಯಾಗ ಒಂದು ಟ್ರಾವೆಲ್ ಐತಿ. ಆ ಟ್ರಾವೆಲ್ ಎಷ್ಟು ಚಂದ ಐತಿ ಅಂದ್ರೆ ಅದಕ್ಕೆ ಪ್ಯಾಕೇಜು ಇಲ್ಲ, ಡೇಟೇಜು ಇಲ್ಲ. ಅಲ್ಲಿ ಹೋಗ್ಬೇಕಂದ್ರೆ ಖಾಲಿ ಕೈಯಾಕ ಹೋಗ್ಬೇಕಲ್ಲಿ. ಯಾಕೆ ಅಲ್ಲಿ ಕಟ್ಟಿಗೆ ಹಿಡ್ದು ಬೋರ್ಡ ಹಾಕ್ಯಾನವ, caution, no luggages are allowed and keep your beauty aside, keep your arrogance aside, keep your attitude aside, keep your ಮೋಹ, ಕಾಮ, ಮದ, ಮತ್ಸರ, ಅಹಂಕಾರ aside, because this is not your asset. ನಿಂದಲ್ಲಿದು ನಾ ಹೇಳ್ದಂಗೆ ಕೇಳ್ಬೇಕಂತೈತದು. ಅದು ಬರೋದಕ್ಕಿಂತ ಮುಂಚೆನೇ ಅಸೆಟ್ ಅಂದ್ರೆ ನಾವು ತಿಳಿದೀವಿ ನನ್ನ ಆಸ್ತಿ. ಅಸೆಟ್ಗಳು ಅಂದ್ರೆ ನಾ ಗಳಿಸಿರೋ ಆಸ್ತಿ, ನನ್ನ ಮನಿ, ನನ್ನ ಕಾರ, ನನ್ನ ಬಂಗಾರ, ಇದು ನಿಜವಾದ ಆಸ್ತಿ ಅಲ್ಲ. ನಿಜವಾದ ಆಸ್ತಿ ಯಾವುದು ಅಂದ್ರೆ, ನಿಜವಾದ ಪುಣ್ಯವಂತರು ಯಾರು ಅಂದ್ರೆ ಶಿವಯೋಗಿಗಳು ನಡೆದಾಡಿದ ತಾಣದೊಳಗ ಜನ್ಮ ಪಡೆದಿರಲ್ಲ, ನಿಮಗಿಂತ ಪುಣ್ಯವಂತರು ಯಾರೂ ಇಲ್ಲ. ಇದ ನಿಮ್ಮ ಆಸ್ತಿ ನೆನಪಿಟ್ಕೋರಿ. ಖಾಸ್ಗತ ಶಿವಯೋಗಿಗಳಿಗೂ ಮುರುಗೇಂದ್ರ ಶಿವಯೋಗಿಗಳು ಭಾಳ ವ್ಯತ್ಯಾಸ ಇಲ್ರಿ ಸರ್. ನಮ್ಮ ತಾಳಿಕೋಟೆ ಖಾಸ್ಕತಜ್ಜರು ಕೂಡ ನಾನು ಚಿತ್ರ ನೋಡ್ಬೇಕಾದ್ರೆ ನೋಡಿದೆ, ಹುಲಿ ಮೇಲೆ ಅವರು ಆಶೀರ್ವಾದ ಮಾಡಿರೋ ದೊಡ್ಡ ಫೋಟೋವನ್ನು ಖಾಸ್ಕತ್ ಮಠದಾಗ ಹಾಕ್ಯಾರ. ಇಲ್ಲೂ ಮುರುಗೇಂದ್ರ ಶಿವಯೋಗಿಗಳು ಹುಲಿ ಆಶೀರ್ವಾದ ಮಾಡೋ ಫೋಟೋ ಹಾಕ್ಯಾರ. ನಾ ಸುಮ್ ಕುಂತು ಯೋಚನೆ ಮಾಡಿದೆ, ಯಾಕೆ ಶಿವಯೋಗಿಗಳು ಹುಲಿಯನ್ನು ಬಾಗ್ಸಿದ್ರು? ಹುಲಿ ಅಂದರೆ ಪ್ರಾಣಿ ಅಲ್ಲ, ರಾಕ್ಷಸ ರೂಪದೊಳಗಿರೋ ಮನುಷ್ಯ, ಕಲ್ಲು ತುಂಬಿರೋ ಮನುಷ್ಯ, ಅಹಂಕಾರ ತುಂಬಿರೋ ಮನುಷ್ಯ. ನನ್ನ ಮುಂದೆ ಯಾವ ಅಂದಾವ ಮನುಷ್ಯನ ಭಾಗಿಸಿದವರು ಮುರುಗೇಂದ್ರ ಶಿವಯೋಗಿಗಳು. ಅದಕ್ಕೆ ಅವರು ದೊಡ್ಡವರಾಗ್ಯಾರ. ಸ್ಮಶಾನದಾಗ ಬೇಕಿದ್ರೆ ನೀವು ಕಿವಿ ಕೊಟ್ಟು ಕೇಳ್ರಿ, ಏನು ಊರಾಗ ನಾ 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 ಅಂತ ಮೆರೆದಾಡಿದ್ವಲ್ಲ, ಓಸು ತಣ್ಣಗೆ ಮಕ್ಕೊಂಡು ಯಾವ್ರ ಸೌಂಡ್ ಮಾಡಕತ್ತಾವೇನು? ನಾ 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 ಅಂತ ಊರಾಗ ಯಾವ ಸೌಂಡ್ ಮಾಡ್ಯಾವು. ಒಬ್ಬ ಹಿಂಗೆ ಭಾಳ ಶಾಣೆ ಅವ, ಸಾಲಿ ಕಲ್ತಿದ್ದಿಲ್ಲ ಏನಿಲ್ಲ, ಸ್ಮಶಾನಕ್ಕೆ ಕಿವಿ ಕೊಟ್ಟಿದ್ದವ. ಸ್ಮಶಾನಕ್ಕೆ ಕಿವಿ ಕೊಟ್ಟು ಕೇಳಕತ್ತಿದ್ದ. ಒಬ್ಬ ಬಂದು ಕೇಳಿದ, ನಿನಗೆ ಹುಚ್ಚು ಹಿಡ್ದೈತೆ ನೋಡಪ್ಪ ಖರೇನೆ ಅಂದವ. ಯಾಕೋ? ಅಲ್ಲೋ ಸ್ಮಶಾನಕ್ಕೆ ಕಿವಿ ಕೊಟ್ಟು ಕೇಳಕತ್ತಿಯಲ್ಲ, ಕೆಳಗೆ ಹೆಣ ಅದಾವ, ಹೋಗ ಪಿಕ್ಚರ್ದಾಗಾರ ಕಿವಿ ಕೊಟ್ಟು ಕೇಳು, ಏನರ ಕೇಳ್ತದೆ ನೋಡು ಅಂತ ಅವ ಅಂದ. ಇವ ಅಂದ, ನಾ ಹುಚ್ಚಲ್ಲ ನೀ ಹುಚ್ಚದಿ, ಯಾಕಂದ್ರ 20 ವರ್ಷದಿಂದ ಏನು ನಾನು ನಂದು ನಾ ಇದ್ರನ ಎಲ್ಲ ಅಂತ ಮೆರೆದಾಡಿದ್ವಲ್ಲ, ಅವು ಎಲ್ಲ ಒದರಾಡಿದ್ದು ತಣ್ಣಗೆ ಮಲ್ಕೊಂಡವು, ಸೌಂಡ ಬರವಲ್ದಾಗೈತೆ, ಅದಕ್ಕೆ ಕಿವಿ ಕೊಟ್ಟು ಕೇಳಕತ್ತೀನಿ ಅಂದವ. ಕಿವಿ ಕೊಟ್ಟು ಎದಕ್ಕೆ ಕೇಳಕತ್ತಿದ್ನಿ ಅಂದ್ರೆ ಸೌಂಡ ಬರವಲ್ದಾಗೈತೆ, ಅದಕ್ಕೆ ಕಿವಿ ಕೊಟ್ಟು ಹೇಳಕತ್ತೀನಿ ಅಂದ. ವಿಲಿಯಂ ಶೇಕ್ಸ್ಪಿಯರ್ ಹೇಳ್ತಾರೆ, graveyard is full of the one only who said I can change this world. ಈ ಜಗತ್ತು ನಾ ಇದ್ರನ ಬದಲಾಗ್ತೈತೆ ಅಂತ ಯಾವ ಮೆರೆದಾಡಿದ್ವಲ್ಲ ಅವುಗಳಿಂದಾನೇ ಸ್ಮಶಾನ ತುಂಬ್ಯದ. ಸ್ಮಶಾನ ತುಂಬುದು ಅವುಗಳಿಂದ ಅಂದ ಮ್ಯಾಗ ಅತ್ನಿ ಹೆಂಗೆ ತುಂಬಬೇಕು ಅಂದ್ರೆ ಅಪ್ಪ ಮುರುಗೇಂದ್ರ ಶಿವಯೋಗಿಗಳ ಸ್ಮರಣೆಯಿಂದ ಅತ್ನಿ ತುಂಬಬೇಕು. ಇದು ಅವಾಗ ಕೈಲಾಸ ಆಗ್ತದ. ಮತ್ತು ಅಹಂಕಾರ ನಾನು ನನ್ನದು ಅಂತ ತುಂಬಿದ್ವಿ ಅಂದ್ರೆ ಇದು ಸ್ಮಶಾನ ಆಗ್ತದ. ಸ್ಮಶಾನ ಕೈಲಾಸ ಎಲ್ಲ ನಿಮ್ಮ ಕೈಯಲ್ಲಿದೆ. ಎರಡು ಚಲೋ ಕಣ್ಣು ಕೊಟ್ಟಾನ ನೋಡ್ರಿ. ನೀವೆಲ್ಲ ಗದ್ದಿಗೆಗೆ ಹೋಗ್ತಿರಲ್ರಿಪ್ಪ, ಗದ್ದಿಗೆಗೆ ಹೋಗಿ ನಮಸ್ಕಾರ ಮಾಡಿ ಉದ್ಬತ್ತಿ ಬೆಳಗಿ ಅಪ್ಪಗೆ ಬೇಡ್ಕೋಬೇಕಾದ್ರೆ ಒಂದು ಸಲ thank you ಹೇಳ್ರಿ.
ಒಂದೇ ಸಲ ಧನ್ಯವಾದ ಹೇಳ್ರಿ ಮುರುಗೇಂದ್ರ ಶಿವಯೋಗಿಗಳಿಗೆ. ಯಾಕಂದ್ರೆ ನಿಮಗೆ ಎರಡು ಕಣ್ಣು ಕೊಟ್ಟಾನ, ನಿಮಗೆ ಚಲೋ ಬಾಯಿ ಕೊಟ್ಟಾನ, ನಿಮಗೆ ಚಲೋ ಕಿವಿ ಕೊಟ್ಟಾನ, ನಿಮಗೆ ಎರಡು ಕಾಲು ಕೊಟ್ಟಾನ, ಮತ್ತು ನಿಮ್ಗೆ ಒಂದಿಷ್ಟು ರೂಪ, ಒಂದಿಷ್ಟು ಆಸ್ತಿ, ಒಂದಿಷ್ಟು ಸ್ವಂತ ಮನೆ ಕೊಟ್ಟಾನಂದ್ರೆ you are the blessed people in this world. ನಿಮಗಿಂತ ಪುಣ್ಯವಂತರು ಯಾರೂ ಇಲ್ಲ. ನಿಮಗೇನಾದರೂ ಕಣ್ಣು ಕೊಟ್ಟಾನ ಮುರುಗೇಂದ್ರ ಶಿವಯೋಗಿ ಅಂದ್ರೆ ದಿವಸ ಹೋಗಿ thank you ಹೇಳ್ರಿ. ಜಗತ್ತು ಒಳಗೆ 60 ಕೋಟಿ ಜನಕ್ಕೆ ಕಣ್ಣೇ ಇಲ್ಲ. ನಿಮಗೇನಾದರೂ ಕಿವಿ ಕೊಟ್ಟಾನ ಮುರುಗೇಂದ್ರ ಶಿವಯೋಗಿ ಅಂದ್ರೆ ಹೋಗಿ thank you ಹೇಳ್ರಿ. ಜಗತ್ತು ಒಳಗೆ 72 ಕೋಟಿ ಜನಕ್ಕೆ ಕಿವಿನೇ ಕೇಳೋದಿಲ್ಲ. ನಿಮಗೇನಾದರೂ ಕಾಲು ಕೊಟ್ಟಾನ, ಎರಡು ಮಸ್ತ್ ಅದಾವು, ಗಟ್ಟಿಮುಟ್ಟದಾವ ಅಂದ್ರೆ ಹೋಗಿ ಶಿವಯೋಗಿಗಳಿಗೆ ಧನ್ಯವಾದ ಹೇಳ್ರಿ. ಯಾಕ ಜಗತ್ತು ಒಳಗೆ 122 ಕೋಟಿ ಜನಕ್ಕೆ ಕಾಲೇ ಇಲ್ಲ. ಮತ್ತು ನಿಮಗೇನಾದರೂ ಮಸ್ತ್ POP ಮೂರಂತಸ್ ಮನಿ ಕೊಟ್ಟು ಆರಾಮ ಬದುಕ್ಸಾಕತ್ತಾನಂದ್ರೆ ಪುಣ್ಯ ಮಾಡಿರಿ, ಮುರುಗೇಂದ್ರ ಶಿವಯೋಗಿ ಅಜ್ಜಿಗೆ ಹೋಗಿ ನಮಸ್ಕಾರ ಮಾಡ್ರಿ. ಜಗತ್ತು ಒಳಗೆ 163 ಕೋಟಿ ಜನ ಈಗಲೂ ಫುಟ್ಪಾತ್ನಾಗ ಮಲ್ಕೊಂತಾರೆ. ಮತ್ತು ನಿಮ್ಗೆ ಏನಾದರೂ ಎಲ್ಲ ಮಸ್ತ್ ಆಸ್ತಿ ಮಾಡಿ 3-4 ತಲೆಮಾರುಗಳಂಗೆ ಆಸ್ತಿ ಮಾಡಿ ನಿಮ್ಗೆ ಇಟ್ಟಾನ ಮುರುಗೇಂದ್ರಪ್ಪ ಅಂದ್ರೆ ಪುಣ್ಯ ಮಾಡಿರಿ. ಜಗತ್ತು ಒಳಗೆ ಹಂಗಿರೋರು ಬರೇ 10% ಜನ. ಇಷ್ಟೆಲ್ಲ ನಮಗೆ ಕೊಟ್ಟರು ಮತ್ತೆ ಒಂದು ಬಿಳಿ ಕೂದಲ ಬಂದಿದ್ದಕ್ಕೆ ಹೋಗಿ ಅಪ್ಪಗೆ ಬೈದ್ವಿ ಅಂದ್ರೆ ನಾವು ದೊಡ್ಡವ್ರಾಗಕ್ಕೆ ಸಾಧ್ಯನೇ ಇಲ್ಲ. ಬರೀ ಒಂದೇ ಬಿಳಿ ಕೂದಲು ಕೊಟ್ಟಿದ್ದಕ್ಕೆ ನೀ ನನಗೆ ಹೆಂಗೆ ಕೊಟ್ಟು ಇಷ್ಟು ಬಿಳಿ ಕೂದಲ, ಇಷ್ಟು ದೌಡು ನನಗೆ ಹೆಂಗೆ ಕೊಟ್ಟಿ ನೀ ಬಿಳಿ ಕೂದಲ? ಯವ್ವ ಬರೇ ನನಗೆ ಯಾಕೆ ದೃಷ್ಟಾಂತ ನೆನಪಾಕತೈತಿ ಅಂದ್ರೆ, ನಮ್ಮ ಮಠಕ್ಕೆ ಯಾವ ಸಣ್ಣವು ಕಾಣ್ತೀವಲ್ಲ ನಾವು ಸ್ವಾಮಿಗಳು, ನಮ್ಮ ಮಠಕ್ಕೆ ಬರುವೆಲ್ಲ ಏನು ವಯಸ್ಸದ್ದು ಬರ್ತಾವಲ್ಲ ಅವೆಲ್ಲ ನಮಗೆ ಬಂದು ಅಪ್ಕೊಂತಾವೆ, ನನ್ನ ಮೊಮ್ಮಗಿದ್ದಂಗೆ ಅಂತ ಪ್ರೀತಿಲೇ ಮಾತಾಡಿಸ್ತಾವೆ. ಹಂಗೆ ಯಾವ ಮೊನ್ನೆ ಒಂದು ಬಿಳಿ ಕೂದಲು ಮುದುಕಿ ಬಂದಿತ್ತು, ಭಾಳ ಚಂದ ಕೇಳಕತ್ತಿತ್ತದು ನನಗೆ. ಏನೋ ನಿನ್ನ ವೈಭವ ಭಾರಿ ಮಾತಾಡ್ತಿ ಅಂತಲ್ಲಪ್ಪ, ನನಗೊಂದಿಷ್ಟು ಹೇಳು ಕರೀಸಿ ಅಂತದು. ಯವ್ವ ಏನು ಬ್ಯಾಡ ಯವ್ವ, ನೀ ಎತ್ತಕ್ಯೂ ನೀನ ಒಗ್ಯಾಕು ನೀನ ಬ್ಯಾಡ ಅಂದೆ ನಾನು. ಎತ್ತಕ್ಯೂ ನೀನ ಒಗ್ಯಾಕು ನೀನೆವ್ವ, ಏನಿಲ್ಲ ಆರಾಮದಿಲ್ಲ ಅಂತ ಕೇಳಿದೆ. ಆರಾಮದಿನಪ್ಪ ದೌಡ್ ಕರ್ಕೊ ಅಂತ ನನಗದು. ವಯಸ್ಸಾದವ್ರಿಗೆ ಕೇಳಿದ್ರೆ ಏನು ಹೇಳ್ತಾರೆ ಅವ್ರು? ಏನು ಹೇಳ್ತಾರೆ ಸರ್? ದೌಡ್ ಕರ್ಕೋನೆ ಅಂತ ಹೇಳ್ತಾರೆ ಅವ್ರು. 80+ ಆಗಿದ್ರು ಅವ್ರಿಗೆ ಹೋಗಿ ನೀವು ಕೇಳಿದ್ರಿ ಅಂದ್ರೆ ಅವ್ರು ಹೇಳೋ ಮೊದಲೇ ಪ್ರಶ್ನೆ ಆರಾಮದಿನ ಅಂತ ಹೇಳೋದಿಲ್ಲ, ದೌಡ್ ಕರ್ಕೋರೋ ಮಾರಾಯ ಸ್ವಾಮಿಗಳಿಗೆ. ಅವ ನಮ್ಗೆ ಕೇಳೋದೇ ಎಲ್ಲ ಅದೇ, ಅವರು ದೌಡ್ ಕರ್ಕೋ. ದೌಡ್ ಕರ್ಕೋಬೇಕಂದ್ರೆ ಮೊದಲು ಎಲ್ಲಿ ಹೋಗ್ಬೇಕು ನಾವು? ಅವ್ರನ್ನ ಕರ್ಕೋಬೇಕಂದ್ರೆ ಮೊದಲು ನಾವು ಮ್ಯಾಗ ಹೋಗ್ಬೇಕಾ ಯವ್ವ? ಮತ್ತು ಮೊದಲು ನಾವು ಮ್ಯಾಗ ಹೋದ್ಮ್ಯಾಗ ಅವ್ರು ಬರ್ಬೇಕಾ? ನಾ ಮುದುಕಿ ಕೇಳ್ದೆ, ಯವ್ವ ನಿನ್ನ ಕರ್ಕೋ ಅನ್ನಕತ್ತಿಯಲ್ಲ, ಕರ್ಕೋಬೇಕಂದ್ರೆ ಲಿಫ್ಟ್ ಮಾಡೋದು, ಲಿಫ್ಟ್ ಮಾಡ್ಬೇಕಂದ್ರೆ ನಾ ಮ್ಯಾಗಿರ್ಬೇಕಲ್ಲ, ಅಕಾರ್ಡಿಂಗ್ ಟು ಫಿಸಿಕ್ಸ್ ನಾ ಮ್ಯಾಗಿರ್ಬೇಕು, ನೀ ಕೆಳಗಿರ್ಬೇಕು, ಅಂದಾಗ ನಿಂಗೆ ಲಿಫ್ಟ್ ಮಾಡೋಕೆ ಸಾಧ್ಯ ಇಲ್ಲ. ಹಂಗಂದ್ರೆ ನಾ ಮೊದಲು ಮ್ಯಾಗ ಹೊಕ್ಕಿನ ಆಮೇಲೆ ನೀ ಬಾ ಅಂದೆ. ಹಂಗೆ ಬ್ಯಾಡಪ್ಪ ಮುದುಕಿ, ದೌಡ್ ಕಳಿಸ್ ಅಂತದ. ಅವಾಗ ದೌಡ್ ಕಳಿಸ್ತೀನಿ ಅವ್ವ, ಬ್ಯಾಡ ಅಂದಿಲ್ಲ, ಮ್ಯಾಗ ಹೋದ್ರೆ ಧಾರಾವಾಹಿ ಇರೋದಿಲ್ಲ ಅಂದೆ ನಾನು. ಮ್ಯಾಗ ಹೋದ್ರೆ ಸೊಸಿ ಏನು ಮೊನ್ನೆ ಮದುವೆ ಬಂದಳಲ್ಲ ಆಕಿ ಜೊತೆ ಜಗಳ ಇರೋದಿಲ್ಲ. ಮ್ಯಾಗ ಹೋದ್ರೆ ಪಕ್ಕದ ಮನೆಯವ್ರ ಜೊತೆ ದಿವಸ, ಮಗ್ಲ ಮನೆಯವ್ರ ಜೊತೆ ದಿವಸ ಇರೋದಿಲ್ಲ ಅಂದೆ ನಾನು. ಇವು ನಾ ಹೇಳಿನಪ್ಪ, ನಿಮ್ಮ ಕೈ ಏನು ಅದಾವಲ್ಲ ಇದು ಆಗಬಾರ್ದು, ಇದು ಆಗ್ಬೇಕು. ಹಂಗೆ ಅಂದಾಗ ನಮ್ಮ ಬದುಕು ಬಂಗಾರ ಆಗಕ್ಕೆ. ಇದು ಆಗಬಾರ್ದು. ಇದು ಜರಾಕರ್ತ ಇದು ಚಾಲು ಆಯಿತು ಅಂತಂದ್ರೆ ಅದು ಹೆಂಗೆ ಸುಡ್ತದಲ್ಲ ಹಂಗೆ ನಿಮ್ಮನ್ನೇ ಸುಡ್ತೈತಿ. ನಾ ಮುದುಕಿಗೆ ಹೇಳಿದೆ, ಮಗ್ಲ ಮನ್ಯಾಗ ಯಾವ ಏನದಾವಲ್ಲ ಹಚ್ಚೋದು ಆಗೋದಿಲ್ಲ ನೋಡಂದನ. ಹೌದಾ ಅಂದ್ರೆ ನಾ 20 ವರ್ಷ ಇಲ್ಲೇ ಇರ್ತೀನಿ ಅಂತದು.
ಎಂಥ ಬದುಕು ನಾವು ಬದುಕಾಕತ್ತೀವಿ ಅಂದರೆ, we are ಒಟ್ಟು ಯಾರಿಗೆ ಕೇಳ್ರಿ ಸಾವು ಬೇಕಪ್ಪ, ಯಾರಿಗೆ ಕೇಳ್ರಿ ಸಾವು ಕೊಡುಯಪ್ಪ. ಸಾವು ನೀವು ಬ್ಯಾಡಂದ್ರೂ ಬರ್ತೈತಿ, ಸಾವು ನೀವು ಎಲ್ಲೇ ಇದ್ರೂ ಬರ್ತದ, ನೀವು ಶ್ರೀಮಂತರಾಗಿದ್ದರೂ ಸಾವು ಬರ್ತದ, ಬಡವಾಗಿದ್ರೂ ಸಾವು ಬರ್ತದ. ಸಾವಿಗಾಗಿ ಬದುಕೋದಲ್ಲ, ಹೆಂಗೆ ಬದುಕೋದು ಅಂದ್ರೆ ಇದ್ದಷ್ಟು ದಿನ ಮುರುಘೇಂದ್ರ ಶಿವಯೋಗಿಗಳು ಮಾಡಿರೋ 1% ಕೆಲಸ ನಾ ಮಾಡ್ತೀನಪ್ಪ ಅಂತ ಬದುಕಿದ್ರೆ ನೀವೆಲ್ಲರೂ ಅಥಣೀಶರಾಗಲಿಕ್ಕೆ ಸಾಧ್ಯ. ಹಂಗೆ ತಾವೆಲ್ಲ ಬದುಕ್ರಿ. ತಮಗೆಲ್ಲ ಅಪ್ಪ ಅಥಣಿ ಶಿವಯೋಗಿ ಆಶೀರ್ವಾದ ಇರಲಿ. ಪೂಜ್ಯರು, ನಾನು MA English ಅಭ್ಯಾಸ ಮಾಡಕತ್ತಿದ್ದೆ ಮೈಸೂರೊಳಗೆ. ಪೂಜ್ಯರು ಫೋನ್ ಮಾಡಿದ್ರು, ದೇವರು ಎಲ್ಲದಿ ಅಂದರು. ಬುದ್ಧಿ MA ಇಂಗ್ಲೀಷ್ದು ಕೊನೆ ಎಕ್ಸಾಮ್ 21ಕ್ಕೆ ಮುಗಿತಾವು ಅಂತ ಹೇಳಿದೆ ನಾನು. ಹಂಗಂದ್ರೆ 24ಕ್ಕೆ ನೀ ಎಲ್ಲೇ ಇದ್ರೂ ಬಂದು ಅಪ್ಪನ ಸೇವಾ ಮಾಡಲೇಬೇಕು ನೋಡು ಅಂತ ಕೊಟ್ಟರು. ಇದು ಭಾಗ್ಯ, ಎಲ್ರಿಗೂ ಸಿಗೋದಿಲ್ಲ. ಬಹಳಷ್ಟು ಕಡೆ ವೇದಿಕೆ ಮೇಲೆ ಮಾತನಾಡ್ಬೋದು, ಆದ್ರೆ ಅಥಣಿ ಶಿವಯೋಗಿನ ಸನ್ನಿಧಾನ ಒಳಗೊಂದು ಮಾತಾಡ್ತೀವಿ ಅಂದ್ರೆ ಒಂದು ತಾಕತ್. ನೀವು ನಂಬಲ್ರವ, ನೀವು ಗದ್ದಿಗೆಗೆ ನಮಸ್ಕಾರ ಮಾಡ್ಬೇಕಾದ್ರೆ ನಿಮ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಮೂಡ್ಸ್ ಇರಲಿ, ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ನಿಮ್ದು ಕ್ಯಾಲಿಬರ್ ಇರಲಿ ತಲೆಯಾಗ. ಜಸ್ಟ್ ನೀವು ಹಿಂಗೆ ಗದ್ದಿಗೆ ಒಳಗೆ ಬರಾಕತ್ತೀರಿ ಅಂದ್ರೆ ನೋಡ್ರಿ, ಆ ಡಿವೈನಿಟಿ ಫೀಲ್ ಬರ್ತೈತಿ. ಒಂದು ಅನುಭವಿಸಿರೇನು? ನನಗೆ ಇವತ್ತದು ಅನುಭವ ಆಯ್ತು. ಎಲ್ಲ ಮುಖ ಯುಖ ತೊಳ್ಕೊಂಡು ವಿಭೂತಿ ಧಾರಣೆ ಮಾಡಿ ಒಂದಿಷ್ಟು ಅಪ್ಪನ ಗದ್ದಿಗೆಗೆ ಹೋಗುನ್ ಬಾ ಅಂತಂದಾಗ ಎಂತಹ ಭಾವನೆ ಅಂದ್ರೆ, ನಾ ನಂದೇ ಅಂತ ಅಹಂಕಾರ ಬಂದವನ್ನ ಮಟ್ಟ ಹಾಕು ಭಾವನೆ, ದ್ವೇಷ ತುಂಬಿದ ಮನಸ್ಸಿಗೆ ಪ್ರೀತಿ ಕೊಡುವ ಭಾವನೆ, ಮಗ್ಲ ಮನೆಯವ್ರು ಹೆಂಗಾರ ಹಾಳಾಗ್ಲಿ ಅಂತ ಬಯಸೋ ಮನಸ್ಸಿಗೆ ಮಗ್ಲ ಮನೆಯವ್ರ ಮನೆ ಮ್ಯಾಗ ಮನೆ ಕಟ್ಲಿ ಅನ್ನೋ ಭಾವನೆ, ನನಗೆ ಮುಳ್ಳು ಚೆಲ್ಲದವ್ರ ದಾರ್ಯಾಗ ಹೂ ಚೆಲ್ಲಿ ಅನ್ನೋ ಭಾವನೆ, ನನ್ನ ಅನ್ನದಾಗ ವಿಷ ಹಾಕಿದವ್ರಿಗೆ ಅವ್ರ ಅನ್ನದಾಗ 2-2 ಲೀಟ್ರ್ ಎಕ್ಸ್ಟ್ರಾ ಹಾಲು ಕೊಡಪ್ಪ ಅನ್ನೋ ಭಾವನೆ ಸಿಕ್ಕಿದ್ದು ಅಥಣಿ ಗದ್ಗಿ ಮಠದಾಗ ಅನ್ನೋದನ್ನು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಕಂಪ್ಲೀಟ್ ಪರಿವರ್ತನೆ ಮಾಡುವ ಶಕ್ತಿ ಅಪ್ಪನ ಸನ್ನಿಧಾನದೊಳಗೈತಿ. ಆ ಸನ್ನಿಧಾನದೊಳಗೆ ತಾವೆಲ್ಲ ಮುಂದುವರಿರಿ ಅಂತ ಹೇಳಿ ಎಷ್ಟು ಸಾಧ್ಯ ಐತೆ ಅಷ್ಟು ಪ್ರೀತಿ ಮಾಡ್ರಿ. ಯಾವ ದ್ವೇಷ ಮಾಡ್ಯಾನ ಅವನು ಹೆಗಲ ಮ್ಯಾಗ ಕೈ ಹಾಕ್ಕೊಂಡು ಎಷ್ಟು ಬದುಕಿದ್ದ ದಿವಸಗಳೊಳಗೆ ನಾವೆಲ್ಲ ಪ್ರೀತಿವಂತರು ಆಗೋಣ ಅಂತ ಹೇಳಿ ನನಗೆರಡು ಅವಕಾಶ ಕೊಟ್ಟಿರುವ ಪೂಜ್ಯರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ ತಮ್ಮನ್ನೆಲ್ಲ ನೋಡಿ ಭಾಳ ಖುಷಿ ಆಯ್ತಿರವ. ಸದಾ ನಕ್ಕೊಂತಿರ್ರಿ, ಬದುಕ್ರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿ.